ಆತ್ಮೀಯ ವೀಕ್ಷಕ ಬಂಧುಗಳಿಗೆ ಅನಂತ ನಮನಗಳು. Good morning DXN. My name is Ananda Masali, Bagalkot, Karnataka state. My mobile number is 9242494770. WhatsApp number is 9900913869. ನಾನು ಇಂದಿನಿಂದ ನಮ್ಮ ಆರೋಗ್ಯವನ್ನ ಹೇಗೆ ನಾವು ಚೆನ್ನಾಗಿ ಇಟ್ಟುಕೊಳ್ಳಬಹುದು, ಸದಾ ನಾವು ಆರೋಗ್ಯದಿಂದ ಲವಲವಿಕೆಯಿಂದ ಇರಬೇಕಾದ್ರೆ ಏನ್ ಮಾಡಬೇಕು, ಸುಲಭ ಉಪಾಯಗಳು ಏನು, ಮುಂದಿನ ದಿನಮಾನಗಳಲ್ಲಿ ನಮಗೆ ಯಾವುದೇ ದೊಡ್ಡ ದೊಡ್ಡ ಕಾಯಿಲೆ ಬರದೇ ಇರಂಗ ನಾವು ಏನು ಕ್ರಮಗಳನ್ನು ಕೈಕೋಬೇಕು, ಸುಲಭೋಪಾಯಗಳು ಏನು, ಅಕಸ್ಮಾತ್ ಈಗಾಗಲೇ ನಮಗ ಯಾವುದೇ ಕಾಯಿಲೆ ಬಂದಿರಲಿ, ಆ ಕಾಯಿಲೆಯಿಂದ ನಾವು ಹೇಗೆ ಮುಕ್ತರಾಗುವುದು ಸುಲಭ ಉಪಾಯದಿಂದ ಮತ್ತು ಯಾವುದೇ ಸೈಡ್ ಇಫೆಕ್ಟ್ ಇರಲಾರ್ದೇನೆ ಹೇಗೆ ನಾವು ಮುಕ್ತ ಆಗಬಹುದು ಅನ್ನೋದ್ರ ಬಗ್ಗೆ ನಾನು ಇನ್ನು ಮುಂದೆ ವಿಡಿಯೋಗಳನ್ನ ಹಾಕ್ತೀನಿ. ಜೊತೆಗೆ ತಮಗೆ ಯಾವ್ದಾದ್ರು ವಿಷಯ ಇಷ್ಟ ಇದ್ರೆ ಕಮೆಂಟ್ ಬಾಕ್ಸ್ ಏನಾದ್ರೂ ನನಗೆ ಸೂಚನೆಯನ್ನು ಕೊಟ್ರೆ ಆ ವಿಷಯದ ಬಗ್ಗೆ ಕೂಡ ನಾನು ವಿಡಿಯೋವನ್ನ ಮಾಡ್ಲಿಕ್ಕೆ ನನ್ನ ಸಕಲ ಪ್ರಯತ್ನವನ್ನ ಮಾಡ್ತೀನಿ. ಇದರ ಜೊತೆ ಜೊತೆಗೆ ಆಗಾಗ ಜ್ಯೋತಿಷ್ಯದ ಬಗ್ಗೆ ಕೂಡ ಕೆಲವು ವಿಚಾರಗಳನ್ನ ತಮ್ಮ ಮುಂದೆ ಇಡ್ಲಿಕ್ಕೆ ಇಷ್ಟಪಡ್ತೀನಿ. ನಾನು ಜ್ಯೋತಿಷ್ಯದಲ್ಲಿ ಯಾವ್ದಾದ್ರು ವಿಷಯದ ಬಗ್ಗೆ ತಮಗೆ ತಿಳ್ಕೋಬೇಕನ್ನೋ ಆಸಕ್ತಿ ಇತ್ತು ಅಂದ್ರೆ ತಾವು ಕಮೆಂಟ್ ಬಾಕ್ಸ್ ನೊಳಗೆ ಹಾಕಿದ್ರಿ ಅಂತಂದ್ರೆ ನಾನು ಖಂಡಿತವಾಗಲೂ ಆ ವಿಷಯದ ಮೇಲೆ ತಮಗ ಹೊಸ ಹೊಸ ವಿಚಾರಗಳನ್ನ ತಿಳಿಸ್ಕೊಡ್ತೀನಿ, ಅದರ ಮೇಲೆ ಬೆಳಕನ್ನ ಚೆಲ್ಲುವ ಪ್ರಯತ್ನವನ್ನ ಮಾಡ್ತೀನಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ದಿವಸ ನಾನು ಚಹಾದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಟೀ, ಚಹಾ. ಈ ಚಹಾ ಅನ್ನೋದು ಬಹಳ ವಂಡರ್ಫುಲ್ ಐತ್ರಿ. ಪ್ರಪಂಚದೊಳಗ ಜನಗಳು ನೀರನ್ನ ಕುಡಿತಾರಲ್ಲ, ನೀರಿನ ನಂತರ ಅತಿ ಹೆಚ್ಚಾಗಿ ಕುಡಿಯುವುದು ಏನಪ್ಪಾ ಅಂದ್ರೆ ಚಹಾ.
ಈ ಚಹಾದೊಂದು ದೊಡ್ಡ ಕಥೆ ಐತಿ. ಈ ಚಹಾ ಸುಮ್ಮನೆ ಬಂದಿಲ್ಲ ನಮ್ಮಲ್ಲಿ. ಪ್ಯೂರ್ ಪರಿಶುದ್ಧವಾದ ಚಹಾದಲ್ಲಿ ರೋಗ ನಿರೋಧಕ ಶಕ್ತಿ ಐತಿ. ಬಹಳ ಮಂದಿಗೆ ಗೊತ್ತಿರಬಹುದು. ಪರಿಶುದ್ಧವಾದ ಚಹಾ ಇವತ್ತಿನ ದಿವಸ ನಮಗ ಮಾರ್ಕೆಟ್ನಾಗ ಸಿಗ್ತಾ ಇಲ್ಲ. ನಮಗ ಸಿಗ್ತಾ ಇರೋದು 800 1000 ರೂಪಾಯಿ, ಬಹಳ ಅಂದ್ರೆ 1200 ರೂಪಾಯಿ 1 ಕೆಜಿ ಸಿಗ್ತಾ ಇದೆ. ಆದ್ರೆ ನಿಮಗ ಪರಿಶುದ್ಧವಾದ ಚಹಾ 2000ಕ್ಕಿಂತಲೂ ಕೆಳಗೆ ಸಿಗಲ್ಲ. 2000 ರೂಪಾಯಿ ಕೆಜಿಕ್ಕಿಂತಲೂ ಕೆಳಗೆ ನಿಮಗ ಪರಿಶುದ್ಧವಾದಂತಹ ಚಹಾ ಸಿಗುವುದಿಲ್ಲ. ಹೀಗಾಗಿ ಅತ್ಯಂತ ಅನಿವಾರ್ಯವಾಗಿ ಏನಾದ್ರೂ ಅದರಲ್ಲಿ ಬೆರೆಸಿ ನಿಮಗ ಕೊಡ್ಬೇಕಾಗ್ತದ. ಯಾಕಂದ್ರ ಜನಗಳು ಹ್ಯಾಗ ಕೇಳ್ತಾರಂದ್ರ ಸಸ್ತಾ ಸಸ್ತಾ ಸಸ್ತಾ, ಬಹಳ ಸಸ್ತಾ ಬೇಕು ಅವರಿಗೆ. ಸಸ್ತಾ ಸಿಗ್ತಂದ್ರ 10 ಕಿಲೋಮೀಟರ್ ಹೋಗಿ ಪೆಟ್ರೋಲ್ ಖರ್ಚು ಮಾಡ್ಕೊಂಡು ತಗೊಂಡು ಬರ್ತಾರ. ಈ ಸಸ್ತಾ ಸಸ್ತಾ ಅನ್ನುವಂಥ ವಿಚಾರಗಳು ಯಾವಾಗ ನಮ್ಮ ತಲೆ ಒಳಗೆ ಬರ್ಲಿಕ್ಕೆ ಆರಂಭ ಆಯ್ತು, ಅವಾಗ್ಲಿಂದ ಮಾರ್ಕೆಟ್ ನಲ್ಲಿ ಪ್ರಾಡಕ್ಟ್ಗಳ ಕ್ವಾಲಿಟಿ ಕೆಡ್ಲಿಕ್ಕೆ ಶುರು ಆಯ್ತು. ಅದು ಎಷ್ಟಾದ್ರೂ ಖರ್ಚಾಗ್ಲಿ ನಮಗ ಪರಿಶುದ್ಧವಾದದ್ದು ಬೇಕು, ಪ್ಯೂರ್ ಆಗಿದ್ದು ಬೇಕು, ಆರ್ಗ್ಯಾನಿಕ್ ಆಗಿರೋದು ಬೇಕು, ಹೈಜೆನಿಕ್ ಆಗಿರೋದು ಬೇಕು ಅಂತ ನಾವು ಕೇಳಲ್ಲ, ಸಸ್ತಾ ಕೇಳ್ತೀವಿ. ಬೆಲ್ಲ ಮುಂಚೆ ಕಪ್ಪಾಗಿತ್ತು, ಅದು ಬೆಳ್ಳಗೆ ಬೇಕು ಬೆಳ್ಳಗೆ ಬೇಕಂತ ನಾವು ಕೇಳಿದ್ದಕ್ಕ ಅವರು ಕೆಮಿಕಲ್ ಹಾಕಿ ಬೆಳ್ಳಗೆ ಮಾಡಿ ಕೊಡ್ಲಿಕ್ಕತ್ತಾರ. ಅದರಿಂದ ನಮ್ಮ ಆರೋಗ್ಯ ಕೆಡ್ಲಿಕ್ಕತ್ತದ. ಈ ಚಹಾ ಆಸಾಮ್ದೊಳಗ, ನಮ್ಮ ಇಂಡಿಯಾದೊಳಗ ಆಸಾಮ್ದೊಳಗ 1 ಲಕ್ಷ ರೂಪಾಯಿ ಕೆಜಿ ಚಹಾ ಸಿಗ್ತದ. ನಂಬ್ತೀರಾ? ಬಹಳ ಮಂದಿ ಗೊತ್ತಿರ್ಲಿಕ್ಕಿಲ್ಲ. 1 ಕೆಜಿ ಚಹಾಕ 1 ಲಕ್ಷ ರೂಪಾಯಿ. ಏನೂ ಅಲ್ರಿ ಇದು 1 ಲಕ್ಷ. ಇದಕ್ಕಿಂತಲೂ ಅದ್ಭುತವಾದದ್ದು ಒಂದು ಹೇಳ್ತೀನಿ. 10 ಕೋಟಿ ರೂಪಾಯಿಗೆ 1 ಕೆಜಿ ಚಹಾ ಕೇಳಿದಿರಾ? ಯಾವತ್ತಾದ್ರೂ ಎಲ್ಲಾದ್ರೂ ಕೇಳಿದ್ದೀರಾ? ಬಹಳ ಅಂದ್ರೆ 1% ಜನ ಕೇಳಿರ್ಬೋದು ಅಂತ ನಾ ತಿಳ್ಕೊಂಡಿನಿ. ಈ 10 ಕೋಟಿ ರೂಪಾಯಿ 1 ಕೆಜಿ ಚಹಾ ಎಲ್ಲಿ ಸಿಗುತ್ತಪ್ಪ ಅಂದ್ರ ಚೈನಾದೊಳಗೆ ಸಿಗ್ತದ. ಡಾಕ್ಟರ್ ಹಾಂಗ್ ಪಾವೋ ಅಂತ ತಿಳ್ಕೊಂಡು ಅದನ್ನ ಪರಿಶೋಧನೆ ಮಾಡಿದಂಥವ್ರು. ಅಲ್ಲಿ ಚೈನಾದೊಳಗ ಉಯಿ ಪರ್ವತಗಳು ಅದಾವ. ಉಯಿ ಪರ್ವತ, ಅಲ್ಲಿ ಉಲಾಂಗ್ ಚಹಾ ಅಂತ ಸಿಗ್ತದ. ಉಲಾಂಗ್ ಚಹಾ ಬಹಳ ಅಪರೂಪವಾದದ್ದು. ಬಹಳ ಹಳೆ ಕಾಲದಿಂದ ಆ ಗಿಡಗಳು ಅದಾವ ಅಲ್ಲಿ. ಚಹಾದ ಗಿಡಗಳು ಬಹಳ ಕಮ್ಮಿ ಉಳ್ಕೊಂಡವ ಇವಾಗ. ಬೇಡಿಕೆ ಬಹಳ ಅದ, ಅದರ ಲಾಭ ಬಹಳ ಅದ, ಆದ್ರ ಕಮ್ಮಿ ಸಿಗ್ತಾ ಇದೆ. ಈ ಟೀ ಕುಡಿಯುವುದರಿಂದ ಮನುಷ್ಯನ ಆರೋಗ್ಯ ಸಮೃದ್ಧ ಆಗ್ತದಂತ ಕಂಡು ಬಂದದ. ಅದು ಅಷ್ಟಿರ್ಲಿಲ್ಲ ಅಂದ್ರೆ 10 ಕೋಟಿ ರೂಪಾಯಿ ಕೊಟ್ಟು 1 ಕೆಜಿ ಚಹಾ ಪುಡಿ ಯಾರು ತಗೋತಿದ್ರಿ? ಈ ವರದಿಯನ್ನ ನೀವು ಗೂಗಲ್ ಒಳಗೆ ಟೈಪ್ ಮಾಡಿ ನೋಡ್ಬೋದು. MSN ಅನ್ನುವಂತ ಒಂದು ಇದರವರು ಇದನ್ನ ಹಾಕಿದ್ದಾರೆ. 10 ಕೋಟಿ ರೂಪಾಯಿಗೊಂದು ಕೆಜಿ ಚಹಾ, ಎಷ್ಟು ಅದರ ಲಾಭ ಇರ್ಬೇಕು ನೋಡ್ರಿ, ವಿಚಾರ ಮಾಡ್ರಿ ನಮ್ ದೇಹಕ್ಕ. ಉಯಿ ಪರ್ವತ ಚೈನಾದೊಳಗ ಹಳೆ ಕಾಲದಿಂದ ಗಿಡಗಳದಾವು. ಆ ಗಿಡಗಳಿಂದ ಇದು ಟೀ ಸಿಗ್ತದ. ಅದಕ್ಕೆ ನಾನು ಏನ್ ಹೇಳ್ತೀನಿ ಅಂದ್ರ, tea is very good for our health, but that must be original, pure. ನಮ್ದು ಡಿಎಕ್ಷನ್ ಅಂತ ಒಂದು ಕಂಪನಿ ಇದೆ. ಡಿಎಕ್ಷನ್ ಅಂತ ಹೇಳಿ ಕಂಪನಿ ಅದ. ಇದು ಮಲೇಷಿಯಾ ಕಂಪನಿ, ಇದು ಜೆನ್ಯೂನ್ ಕಂಪನಿ. ಆರ್ಗ್ಯಾನಿಕ್ ಆಗಿರ್ತಕ್ಕಂತಹ ಕೆಲವು ಔಷಧೀಯ ಗುಣಗಳನ್ನು ಹೊಂದಿರತಕ್ಕಂತಹ ಪ್ರಾಡಕ್ಟ್ಗಳನ್ನ ಇವರು ತಯಾರು ಮಾಡ್ತಾರ. ಜಗತ್ತಿನ 183 ರಾಷ್ಟ್ರಗಳಲ್ಲಿ ಈ ಪ್ರಾಡಕ್ಟ್ಗಳು ಸಿಗ್ತಾವ, ಇನ್ಕ್ಲೂಡಿಂಗ್ ಅಮೇರಿಕಾ, England, Europe, Japan, Germany, China ಎಲ್ಲ ಕಡೆಗೆ ಸಿಗ್ತಾವ. ಕಾರಣ ಇವುಗಳ ಪಾವಿತ್ರ್ಯತೆ. ಕೇವಲ ನೀವು ಈ ಚಹಾ ಕುಡಿಯುವುದರಿಂದ ನಿಮ್ಮ ಆರೋಗ್ಯವನ್ನು ಸರಿ ಮಾಡ್ಕೋಬಹುದು ನೋಡ್ರಿ, ನಂಬ್ತೀರಾ? ಕೇವಲ ಈ ಚಹಾ ಕುಡಿಯುವುದರಿಂದ. ಈ ಚಹಾದಲ್ಲಿ ವೈಶಿಷ್ಟ್ಯತೆ ಏನಪ್ಪಾ ಅಂತ ಕೇಳಿದ್ರ, ಈ ಚಹಾದೊಳಗ ವೈಶಿಷ್ಟ್ಯತೆ ಏನು ಅಂತ ಕೇಳಿದ್ರ, ಇದಕ್ಕ ಗ್ಯಾನೋಡೆರ್ಮಾ ಅಂತಾರ.
ಇದು ಲೈವ್ ಗ್ಯಾನೋಡರ್ಮಾ. ಇಲ್ಲೊಂದು ಇದಕ್ಕೆ ಟೇಲ್ ಇರ್ತದ, ಬಾಲದ ಗತೆ. ಇದರಿಂದ GL ಅಂತ ಹೇಳಿ ತಯಾರು ಮಾಡ್ತಾರೆ, ಗ್ಯಾನೋಸಿಲಿಯಂ ಅಂತ ಹೇಳಿ ಕ್ಯಾಪ್ಸುಲ್ಗಳನ್ನು ತಯಾರು ಮಾಡ್ತಾರ. ಇದೇನು ಹೂವಿನ ಭಾಗದ, ಇದರಿಂದ ರಿಷಿ ಗ್ಯಾನೋ ಅಂತ ತಿಳ್ಕೊಂಡು ಕ್ಯಾಪ್ಸುಲ್ಗಳನ್ನು ತಯಾರು ಮಾಡ್ತಾರ. ರಿಷಿ ಗ್ಯಾನೋ, ಗ್ಯಾನೋಸಿಲಿಯಂ. ಇದು 400 ಔಷಧೀಯ ಗುಣಗಳನ್ನು ಹೊಂದಿರ್ತದ. This is called Ganoderma. ನೀವು ಗ್ಯಾನೋಡರ್ಮಾ ಲುಸಿಡಿಯಂ ಅಂತ ತಿಳ್ಕೊಂಡು ಗೂಗಲ್ನಾಗ ಟೈಪ್ ಮಾಡ್ರಿ, ಇದ್ರ ಬಗ್ಗೆ ಎಲ್ಲ ಡಿಟೇಲ್ ಮಾಹಿತಿ ಸಿಗ್ತದ ನಿಮಗ. ಮನುಷ್ಯನ ದೇಹಕ್ಕ ಅತ್ಯಂತ ಅವಶ್ಯವಾಗಿ ಬೇಕಾಗಿರ್ತಕ್ಕಂತಹ ಔಷಧಿಯ ಗುಣಗಳನ್ನ ಇದು ಹೊಂದ್ಯದ. ಹೀಗಾಗಿ ಇದು ನಮ್ಮ ಆರೋಗ್ಯವನ್ನ ಅಂಗಾಲಿಂದ ನೆತ್ತಿವರೆಗೂ ನ್ಯಾಚುರಲ್ ಆಗಿ ಸರಿ ಮಾಡುತ್ತೆ. ಇದರಲ್ಲಿ ಡ್ರಗ್ ಇಲ್ಲ, ಕೆಮಿಕಲ್ ಇಲ್ಲ. ಇದರ ಎಕ್ಸ್ಟ್ರಾಕ್ಟ್ ಅನ್ನ ಈ ಪ್ಯೂರ್ ಟೀ ಒಳಗ ಬೆರೆಸಿದಾರ. ಇಲ್ಲಿ ಅದ್ರದ್ದು ಚಿತ್ರ ತೋರ್ಸ್ಯಾರ ನೋಡ್ರಿ. ಇದು ಅತ್ಯಂತ ಪರಿಶುದ್ಧವಾದ ಟೀ. ಅಂದ್ರ more than 2000 per kg tea, ಒಂದು ಕಾಲ್ ಕೆಜಿ ಇರ್ತದ. ಈ ಕಾಲ್ ಕೆಜಿ ಟೀ ಒಳಗ ಇದರ ಈ ನಮ್ಮ ಗ್ಯಾನೋಡರ್ಮಾದ ಎಕ್ಸ್ಟ್ರಾಕ್ಟ್ ಅನ್ನ ಇದ್ರಾಗ ಸೇರಿಸಿರ್ತಾರ. ಒಂದು ಈ ಟೀ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಅಂದ್ರೆ ಇದು ನಮ್ಮ ದೇಹವನ್ನ ರೋಗ ನಿರೋಧಕವಾಗಿ ಕಾಯ್ಕೊಂಡು ಹೋಗ್ಲಿಕ್ಕೆ ಹೆಲ್ಪ್ ಮಾಡ್ತದ, ಸಹಾಯ ಮಾಡ್ತದ. ಅದರ ಜೊತೆಗೆ ಈ ಡಿಎಕ್ಷನ್ ಅಲ್ಲಿ ಇರ್ತಕ್ಕಂಥ, ಅಂದ್ರೆ ಏನ, ಗ್ಯಾನೋಡೆರ್ಮಾದಲ್ಲಿ ಇರ್ತಕ್ಕಂತಹ 400 ಔಷಧಿಯ ಗುಣಗಳಿಂದಾಗಿ ಮನುಷ್ಯನ ಆರೋಗ್ಯ day by day, day by day ಈ ಟೀ ಕುಡಿತಾ ಹೋದ್ರೆ ಅಂದ್ರ ಕ್ರಮೇಣ ಹೆಲ್ದಿ ಆಗ್ತಾನೆ ಮನುಷ್ಯ. ಪ್ರತಿನಿತ್ಯ ನೀವು ಒಂದು ಅರ್ಧ ಲೀಟರು, 1 ಲೀಟರು ಅಥವಾ 2 ಲೀಟರು ಹಿಂಗ ಹೆಚ್ಚಿಗೆ ಕುಡಿತಾ ಕುಡಿತಾ ಹೋದ್ರಿ ಅಂದ್ರ ನಿಮ್ಮ ವೇಟ್ ಅಂದ್ರ ತೂಕವನ್ನ ಕಮ್ಮಿ ಮಾಡ್ಕೋಬಹುದು. ಈಗ 100, 150 ಕೆಜಿ ಇರ್ತಾರಲ್ಲ, ಅವರು ವೇಟ್ ಲಾಸ್ ಮಾಡ್ಕೋಬಹುದು ಈ ಟೀಯನ್ನ ಜಾಸ್ತಿ ಕುಡಿತಾ ಹೋಗೋದ್ರಿಂದ. ಮತ್ತೆ ಈ ಟೀ ಕುಡಿಯೋದ್ರಿಂದ ಪಿತ್ತ ಕಡಿಮೆ ಆಗ್ತದ, ಅಸಿಡಿಟಿ ಕಮ್ಮಿ ಆಗ್ತದ. ಈ ಚಹಾವನ್ನ ಮಾಡುವ ವಿಧಾನ ಒಂದಷ್ಟು ಡಿಫರೆಂಟ್ ಆಗೈತಿ, ಹೇಳ್ತೀನಿ ನಾನು, ಕೊನೆಯಲ್ಲಿ ಹೇಳ್ತೀನಿ. ಈ ಟೀ ನೀವು ಪ್ರತಿನಿತ್ಯ ಕುಡಿತಾ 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 ಇದನ್ನ ರೂಢಿ ಮಾಡ್ಕೊಂಡ್ರಿ ಅಂತ ಈ ನಮ್ಮ ಡಿಎಕ್ಷನ್ ಕಂಪನಿಯ ರಿಷಿ ಗ್ಯಾನೋ ಟೀ ಬಗ್ಗೆ ಇನ್ನೂ ಅಷ್ಟು ವಿವರಣೆಗಳನ್ನ ಕೊಡಬೇಕಾಗಿದೆ. ಇದು ಆರೋಗ್ಯದ ಮೇಲೆ ಯಾವ ರೀತಿ ಒಳ್ಳೆಯ ಪ್ರಭಾವವನ್ನು ಬೀರ್ತದೆ, ಇದರ ಮಹತ್ವ ಏನು, ಇದರ ಬೆಲೆ ಏನು, ಇದನ್ನ ಯಾವ ರೀತಿ ಮಾಡಿ ನಾವು ಕುಡಿಬೇಕು ಅನ್ನೋದನ್ನ ನಾಳೆಯ ವಿಡಿಯೋದಲ್ಲಿ ವಿವರಣೆಯನ್ನು ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸರ್. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನಮಗೆ ಸಪೋರ್ಟ್ ಮಾಡ್ರಿ.